ಕಳೆದ ಇಪ್ಪತ್ತು ವರ್ಷಗಳಿಂದ ನಕ್ಸಲರ ವಿಚಾರಧಾರೆ, ನಕ್ಸಲರ ಹೋರಾಟ ಇದೆಲ್ಲದನ್ನು ಕೂಡ ಬಹಳ ಪ್ರತ್ಯಕ್ಷವಾಗಿ ನೋಡ್ತಾ ಬಂದಿದ್ದೇವೆ. ನಾವು ಹತ್ತಾರು ಜನ ಕಾರ್ಯಕರ್ತರನ್ನು ಕಳ್ಕೊಂಡಿದ್ದೀವಿ ಅಲ್ಲಿ ನಮ್ಮ ಊರುಗಳಲ್ಲಿ. ಹತ್ತಾರು ಜನ ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ ನಕ್ಸಲರ ಬೆದರಿಕೆಯ ಕಾರಣಕ್ಕೆ, ಹಿಂಸೆಯ ಕಾರಣಕ್ಕೆ. ಸರ್ಕಾರ ಏಕಾಏಕಿ ನಕ್ಸಲರನ್ನ ಶರಣಾಗತಿಯನ್ನಾಗಿ ಮಾಡುತ್ತೆ. ಶರಣಾಗತಿಯ ಬಗ್ಗೆ ನನ್ನ ವಿರೋಧ ಅಲ್ಲ, ಶರಣಾಗತಿಯ ಪ್ರಕ್ರಿಯೆ ಹೇಗೆ ನಡೀತು? ಇಷ್ಟು ವರ್ಷದಿಂದ ನಕ್ಸಲ್ ಚಟುವಟಿಕೆಗಳ ಶರಣಾಗತಿಯ ಪ್ರಕ್ರಿಯೆ ಒಂದು ರಾತ್ರಿ ಬೆಳಗಾಗೋದ್ರೊಳಗೆ ಹೇಗೆ ನಡೆಯುತ್ತೆ? ಯಾರು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಹಾಗಾದ್ರೆ? ಮೊನ್ನೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ಏನು ನಕ್ಸಲರ ಶರಣಾಗತಿ ಆಗಬೇಕು, ನಾನು ಅದನ್ನು ಸ್ವಾಗತಿಸ್ತೇನೆ ಅಂತ. ಅದಾಗಿ ಎರಡು ದಿನದಲ್ಲಿ ಚಿಕ್ಕಮಗಳೂರಿನಲ್ಲಿ ನಕ್ಸಲರು ಶರಣಾಗ್ಲಿಕ್ಕೆ ಬಂದ್ಬಿಡ್ತಾರೆ. ಎ ಎನ್ ಎಫ್ನವರು ಕೂಬಿಂಗ್ ಮಾಡಿರೋ ನಕ್ಸಲರು ಸಿಗೋದಿಲ್ಲ. ಟ್ವೀಟ್ ಮಾಡಿದ ತಕ್ಷಣ ನಕ್ಸಲರಿಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾರು ಕೃಷ್ಣದಲ್ಲಿ ಕೂತಿದ್ದಾರೆ ಹಾಗಾದ್ರೆ? ಯಾರು ಪರಿ ಯಾವ ಪರಿಸ್ಥಿತಿ ಇದು? ಬಂದೂಕಿನ ನಳಿಗೆಗಳಿಗೆ ನಳಿಗೆಗಳ ಮುಖಾಂತರ ಅಧಿಕಾರವನ್ನು ಪಡಿತೀವಿ ಅಂತೇಳಿ ಹೊರಟಂತ ಸಿದ್ಧಾಂತ ಅದು. ಬಂದೂಕಿನ ನಳಿಗೆಗಳ ಮುಖಾಂತರ ಹಿಂಸೆಯನ್ನ ಮಾಡ್ತಾ ನಾವು ಸರ್ಕಾರವನ್ನ ನಡೆಸ್ತೀವಿ ಅಂತ ಹೇಳಿದಂತ ಸಿದ್ಧಾಂತ. ಆ ನಳಿಕೆಗಳಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಬೇಕು ಅಂತೇಳಿ ನಾವು ಶರಣಾಗತಿಯನ್ನು ಮಾಡ್ತೀವಿ ಅಂತ ನೀವು ಹೊರಟಂತ ಪ್ರಕ್ರಿಯೆಯನ್ನ ನಾವು ಅದನ್ನ ಸಮಾಧಾನದಿಂದ ನೋಡ್ಬೇಕಾಗಾರೆ. ಎರಡ್ ಸಾವಿರದ ಎಂಟರಲ್ಲಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ದುಃಖದಿಂದ ಹೇಳ್ತೇನೆ, ಎರಡ್ ಸಾವಿರದ ಎಂಟರ ಚುನಾವಣೆ ಹಿಂದಿನ ದಿನ ಎರಡ್ ಸಾವಿರದ ಎಂಟರ ಚುನಾವಣೆ ಹಿಂದಿನ ದಿನ ನನ್ನ ಕ್ಷೇತ್ರದಲ್ಲಿ ಭೋಜ ಮಾಸ್ಟರ್ ಮತ್ತು ಸುರೇಶ್ ಶೆಟ್ಟರನ್ನ ನಕ್ಸಲರು ಗುಂಡಿಟ್ಕೊಂಡ್ರು ಸಂಜೆ ಐದು ಗಂಟೆಗೆ. ನಾನು ಐದುವರೆಗೆ ಆ ಸ್ಥಳ ತಲುಪಿದ್ದೆ. ನಮ್ಮನ್ನ ಎಲ್ಲೋ ಒಂದು ಬೆಂಬಲಿಸ್ತಾ ಇದ್ದಾರೆ ಎನ್ನುವ ಕಾರಣಕ್ಕೆ ಆ ಎರಡು ಜನ ಕಾರ್ಯಕರ್ತರನ್ನ ಕೊಂದ್ರಲ್ಲ, ಇವತ್ತಿನ ತನಕ ಯಾವ ನಕ್ಸಲರು ಕೊಂದಿದ್ದಾರೆ ಅಂತೇಳಿ ಸರ್ಕಾರ ಬಹಿರಂಗ ಮಾಡ್ಲಿ. ಸುಮ್ ಸುಮ್ನೆ ನಕ್ಸಲರ ಬಗ್ಗೆ ನಕ್ಸಲರ ಬಗ್ಗೆ ನಾವು ಬಹಳ ಹಗುರವಾಗಿ ತೆಗೆದುಕೊಳ್ಬೇಡಿ, ರಾಜಕಾರಣ ಮಾಡಬೇಡಿ ಅದರಲ್ಲಿ. ಶೇಷಪ್ಪಗೌಡ ಅಂತೇಳಿ ಒಬ್ಬ ಕಾರ್ಯಕರ್ತನನ್ನ ಇಂದಿನ ಇಂದಿನ ಅವಧಿನಲ್ಲಿ ಕೊಂದ್ರು, ಭಯಾನಕವಾಗಿ ಕೊಂದ್ರು. ಹೆಂಗ್ ಕೊಂದ್ರು?
ಅವಧಿಯಲ್ಲೇ ನಿಮ್ಮ ಅವಧಿಯಲ್ಲೇ ಕೊಂದಿದ್ದನ್ನ.
ರಾತ್ರಿ ಒಂಬತ್ತು ಗಂಟೆಯ ಮನೆಗೆ ಬಂದು ಊಟ ಮಾಡ್ತಾ ಇದ್ದೆ, ಗಂಡ ಹೆಂಡತಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ನಕ್ಸಲರು ಬಂದು ಶೇಷಪ್ಪ ಗೌಡನನ್ನ ಕರ್ಕೊಂಡು ಹೋಗ್ತಾರೆ. ಹೆಂಡತಿ ಕೇಳ್ತಾಳೆ, ಊಟ ಮಾಡಿ ಹೋಗ್ಲಿ ಆಮೇಲೆ ಬರ್ತಾನೆ ಅಂತ. ಊಟ ಮಾಡ್ಲಿಕ್ಕೆ ಬಿಡಲ್ಲ ಮಾನ್ಯ ಅಧ್ಯಕ್ಷರೇ. ಕರ್ಕೊಂಡೋಗಿ ಆಕೆಯನ್ನು ಗುಂಡು ಹೊಡೆದು ಸಾಯಿಸಿ, ಯಾವ ನಮೂನಿ ಸಾಯಿಸಿ, ಅವನ ಮನೆಯ ಕಂಬಕ್ಕೆ ಆ ಶೇಷಪ್ಪ ಗೌಡನ್ ಸುತ್ತು ಬಿಡ್ತಾರೆ. ನೀವು ಭಯಾನಕನ ಯೋಚನೆ ಮಾಡ್ಕೊಳ್ಳಿ, ಶೇಷಪ್ಪ ಗೌಡನ ಭಯಾನಕ ಯೋಚನೆ ಮಾಡಿ ಹೆಂಗ್ ಹೆಂಗ್ ಸಾಯಿಸಿದ್ರು ಅಂತ.
ಸರಿ ಸರ್.
ಇಷ್ಟು ಕ್ರೂರವಾಗಿದ್ದಂತಹ ನಕ್ಸಲ್ ಚಟುವಟಿಕೆಯನ್ನ ನೀವು ರಾತ್ರಿ ಬೆಳಗಾಗೋದ್ರೊಳಗೆ ಹೆಂಗ್ ಶರಣಾಗತಿ ಅಂತ ಹೇಳ್ತೀರಿ?
ಅನಿಲ್, ಸುನಿಲ್ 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 ಇದು
ನಕ್ಸಲ್ ಮುಕ್ತ ರಾಜ್ಯ ಮಾಡ್ಬಿಟ್ಟಿದ್ದೀರಿ ಅಂತ ಹೆಂಗ್ ಹೇಳ್ತಾ ಇದ್ದೀರಿ?
ಶೇಷಪ್ಪ ಗೌಡ್ಲು ಕಾಂಗ್ರೆಸ್ ಪಕ್ಷದ, ಸರ್ ಸರ್ ಒಂದು ನಿಮಿಷ, ಶೇಷಪ್ಪ ಗೌಡ್ಲು ಕಾಂಗ್ರೆಸ್ ಪಕ್ಷದ ಪಿ ಎಲ್ ಡಿ ಬ್ಯಾಂಕಿನ ನಾಮಿನೇಟೆಡ್ ಸದಸ್ಯ.
ಇಲ್ಲ, ಇಂಥ ಇಂಥದ್ದೆಲ್ಲ ಆಗುದು ಬೇಡ ಅಂತ ಇಲ್ಲ ಆದದ್ದು.
ಚಪ್ಪರದ
ಆಯ್ತು,
ಪಕ್ಷ ಬೇಡ ಈಗ
ಕಟ್ಟಾಕೊಂಡು ಹೆಂಡತಿ ಎದುರುಗಡೆ ಕೊಚ್ಚಿ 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 ಸಾಯಿಸ್ತಾರೆ. ಇಂಥ ಒಂದು ಭಯಾನಕವಾದಂತ ದೃಷ್ಟ ದೃಶ್ಯ ಮಾಧ್ಯಮಗಳು ಮುಖ್ಯಮಂತ್ರಿಗಳ ಎದುರುಗಡೆ ತಂದು ಶರಣಾಗತಿ
ಅಲ್ಲ, ಈಗ ಅಂತದಾಗೋದು ಬೇಡ ಅಂತ ಹೇಳಿ ಈಗ ಇದೆಲ್ಲ ಆದದಲ್ಲ.
ಅಲ್ಲ ಅಧ್ಯಕ್ಷರೇ, ಇಲ್ಲಿ
ಮಾಡಿಸ್ಬಿಡ್ತಾರೆ.
ಆ ಘಟನೆ ಆದ ನಂತರ ತಾವೇ ಹೋಮ್ ಮಿನಿಸ್ಟರ್ ಇದ್ರಿ,
ಜನಗಳಿಗೆ
ನಾನೆಲ್ಲ ಆಮೇಲೆ ನಾನಿರ್ಲಿಲ್ಲ ನಾನಿರ್ಲಿಲ್ಲ
ಆಮೇಲೆ ಇದ್ರಿ, ಅದಾದ್ಮೇಲೆ ಇದ್ರಿ, ಅದ ಆವಾಗ್ಲಲ್ಲ, ಅದಾದ್ಮೇಲೆ ಇದ್ರಿ.
ಹುಡುಕ್ತಾ ಇದ್ವಿ, ನಿಮ್ಮ ಸುಲಭಕ್ಕೆ ಸಿಕ್ಲಿಲ್ಲ.
ಮಹೇಂದ್ರ
ನೀವು ಟ್ವೀಟ್ ಮಾಡೋ ಕೂಡಲೇ ಬರ್ತಾರೆ ಅಂದ್ರೆ
ರಾಜ್ಯದಲ್ಲಿ ಎಲ್ಲ ಟ್ವೀಟ್ ಮಾಡಿದ್ರೆ ಎಲ್ಲರನ್ನು ಕರ್ಸ್ಕೊಳ್ಳಿ, ಆಗಲೇ ಟೆರರಿಸ್ಟ್ ಅನ್ನು ಕರ್ಸ್ಕೊಳ್ಳಿ, ಆಗಲೇ
ಕರ್ಸಿ, ಎಲ್ಲ ಅಪರಾಧಿಗಳನ್ನು ಕರ್ಸ್ಕೊಳ್ಳಿ.
ಅಧ್ಯಕ್ಷರೇ
ಕಾಮತ್ತ ಕರೆಸ್ತೀನಿ ಟೆರರಿಸ್ಟ್.
ಒಂದ್ ನಿಮಿಷ
ಅಲ್ಲ, ಸುಲಭ ಸಿಕ್ಕಿಲ್ಲ ಅಂದ್ರೆ ಅವತ್ ಸರ್ಕಾರ ಆಡಳಿತ ಮಾಡೋದು ಇರ್ಲಿಲ್ಲ, ಸಿಕ್ಕಿಲ್ಲ ನಿಮ್ ಕೈಯಲ್ಲಿ.
ಅಧ್ಯಕ್ಷರೇ, ಜನಕ್ಕೆ ಏನನ್ಸ್ಬಿಟ್ಟಿದೆ, ನಕ್ಸಲರು ಏಕಾಏಕಿ ಏಕಾಏಕಿ ಎಲ್ಲಾ ಕಡೆಯಿಂದ ಸರ್ಕಾರ ಒಂದು ಘೋಷಣೆ ಮಾಡ್ತೈತೆ, ನಕ್ಸಲರೆಲ್ಲ ಸರೆಂಡರ್ ಆಗ್ತಾ ಇದೆ, ಏಕಾಏಕಿ ಎಲ್ಲ ಒಂದೇ ಸರಿ ಓಡ್ ಬಂದ್ಬಿಡ್ತಾರೆ. ಅದಕ್ಕೆ ಡೌಟ್ ಬಂದಿರೋದು. ನ್ಯಾಚುರಲ್ ಆಗಿ ಇವ್ರು ಬರ್ತಾ ಇದ್ರೆ, ನ್ಯಾಚುರಲ್ ಆಗಿ ಸರೆಂಡರ್ ಆಗ್ತಾ ಇದ್ರೆ ಯಾರಿಗೂ ಡೌಟ್ ಬರ್ತಾ ಇಲ್ಲ. ಅಧ್ಯಕ್ಷರೇ, ಈ ನಕ್ಸಲರ ಬಗ್ಗೆ ಸಿಂಪತಿ ಮಾಡುವಂತ ಈ ನಗರ ನಕ್ಸಲರು ಇದಾರಲ್ಲ, ಅವ್ರಿಗಿಂತ ಡೇಂಜರ್ ಅವರು. ನಾನು ಪರಮೇಶ್ವರ್ ಅವರೇ ಹೆಲ್ತ್ ಮಿನಿಸ್ಟರ್ ಆಗಿದ್ದೆ. ಹೆಲ್ತ್ ಮಿನಿಸ್ಟರ್ ಆಗಿ ಒಂದು ಆಸ್ಪತ್ರೆ ಉದ್ಘಾಟನೆಗೆ ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಕಾನ್ಸ್ಟಿಟ್ಯೂನ್ಸಿಗೆ ಹೋದೆ. ಮಾಮೂಲಿ ನಮ್ಮ ಮುಂದೆ ಸೈರನ್ ಹಾಕೊಂಡು, ಅವಾಗೆಲ್ಲ ಸೈರನ್ ಇತ್ತು, ಸೈರನ್ನು ಲೈಟು ಎಲ್ಲ ಇತ್ತು. ನಾನು ಆ ರೂಟಲ್ಲಿ ಹೋದೆ. ಫಾರೆಸ್ಟ್ ಏರಿಯಾ ಬಂದ ತಕ್ಷಣ ಎಸ್ ಪಿ ಎಲ್ಲ ಬಂದ್ಬಿಟ್ಟು ನಿಲ್ಸ್ಬಿಟ್ರು, ಸರ್ ಇಲ್ಲಿಂದ ನೀವು ಸೈರನ್ ಹಾಕಂಗಿಲ್ಲ, ಲೈಟು ಹಾಕಂಗಿಲ್ಲ ಅಂತೇಳಿ. ಏನಪ್ಪಾ ಅಂದ್ರೆ ನಾನು ಮಿನಿಸ್ಟ್ರು, ನನಗೆ ನೀವು ರಕ್ಷಣೆ ಕೊಡಕ್ಕಾಗಲ್ಲ. ಇಲ್ಲ ಸರ್ ಹಾಕ್ಬೇಡಿ, ದಯವಿಟ್ಟು ಕೈ ಮುಗಿತೀರಿ ಅನ್ನು. ಅಂದ್ರೆ ಕಳ್ಳನ್ ತರ ಹೋದೆ ನಾನು. ಸುಮಾರು ಅರವತ್ತು ಕಿಲೋಮೀಟರ್ ಕಳ್ಳನ್ ತರ ಹೋದೆ ನಾನು. ಮಿನಿಸ್ಟರ್, ರಾಜ್ಯದ ಆರೋಗ್ಯ ಸಚಿವ ನಾನು. ಅದು ಹಾಳಾಗೋಗ್ಲಿ ಪರಮೇಶ್ವರ್ ಅವರೇ, ಈ ಮನುಷ್ಯ ತಗೊಂಡೋಗಿ ನನ್ನ ಅಲ್ಲಿ ಮನೆ, ಅವ್ರ ಮನೆ ಹತ್ರ ಎಲ್ಲನ ಇಟ್ಟಿದ್ದು ಪರವಾಗಿಲ್ಲ, ನನ್ನ ನನ್ನ ವಾಸ್ತವ್ಯ ನನ್ನ ಗೆಸ್ಟ್ ಹೌಸ್ ಇಟ್ಬಿಟ್ರು ಅಲ್ಲಿ. ಯಾವ್ದೋ ಅದು ಕಾಡಲ್ಲೈತೆ.
You still consider him as a friend?
ಅಲ್ಲ, ಅವ್ರ ಉದ್ದೇಶ ಏನಿತ್ತು ಅಂತ ಈಗ ಗೊತ್ತಾಯ್ತಲ್ಲ.
Always my friend is always my friend. ಇರ್ಲಿ,
ಮುಂದುವರಿಸಿ ಈಗ ಸುನಿಲ್ ಮುಂದುವರಿಸಿ, ಸುನಿಲ್ ಮುಂದುವರಿಸಲಿ, ಫಿನಿಶ್ ಇದು.
ರಾಜಕೀಯದಾಗ ಯಾರ್ಯಾರನ್ನ ನೀವು ಕಳ್ಸಿರ್ತೀರ ಅವೆಲ್ಲ ಏನೇನಾಗಿರ್ತವೆ ಅಂತ ಎಲ್ಲರಿಗೂ ಗೊತ್ತಿದೆ.
ನೆಕ್ಸ್ಟ್ ಈಗ
ಅದು ನಾನು ಅಧ್ಯಕ್ಷರೇ ನನ್ನ ಅನುಭವ ಹೇಳ್ತಾ ಇರೋದು. ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಪೊಲೀಸರು ಒಂದು ದೊಡ್ಡ ಬೆಟಾಲಿಯನ್, ಒಂದು ಇನ್ನೂರು ಜನ ಎಲ್ಲ ಇದ್ದಾರೆ. ನಾನು ರಾತ್ರಿ ಅಲ್ಲಿ ನನ್ಗೆ ಅವಾಗ ಅನ್ಸ್ಲಿಲ್ಲ, ಹೋಗಿ ಮಲಗ್ಬಿಟ್ಟೆ. ಮಲಗದ ಮೇಲೆ ನಾನು ಮೇಲೆ ನೋಡ್ತೀನಿ, ಎಲ್ಲ ಹೆಂಚು, ಮತ್ತೆ ಅದು ಒಂದೇ ರೂಮು.
ಗನ್ನ ಹೊಡೆದ್ರೆ ಹೋಯ್ತು ನನ್ನ ಕತೆ. ರಾ ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ಲ. ರಾತ್ರಿ ಪೂರ್ತಿ ಪ್ರಮಾಣವಾಗೂ ರಾತ್ರಿ ಪೂರ್ತಿ ನಿದ್ದೆ ಮಾಡಲಿಲ್ಲ.
ಎಷ್ಟು ಹೇಳ್ತಾರೆ ಅದನ್ನ?
ಆ ರೀತಿ ಭಯ. ಎಲ್ಲಿ ಎಂಟ ಏನೋ ಒಂದ್ ಸಣ್ಣ ಸೌಂಡ್ ಆದ್ರೂ ಎದ್ದು ಕೂತ್ಕೊಂಡ್ಬಿಡ್ತಾ ಇದ್ದೆ. ಈಗ ಚೇರ್ ಮೇಲೆ ಕೂತಿದ್ದೆ. ಅಂದ್ರೆ ಅಷ್ಟು ಭಯಾನಕವಾಗಿ ಇರ್ತಕ್ಕಂಥ ಒಂದು ಸನ್ನಿವೇಶ ಅವತ್ತು. ನಮಗೆ ಆ ತರ ಒಬ್ಬ ಮಂತ್ರಿಗೆ ಹಂಗ ಆಗ್ಬೇಕಾದ್ರೆ ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು, ಆ ಕಾಡಲ್ಲಿ ವಾಸ ಮಾಡುವಂತ ಜನರು, ಹಳ್ಳಿಯಲ್ಲಿ ಅವ್ರ ಸ್ಥಿತಿ ಏನಾದ್ರು.
ಕೊರ್ಪನಕ್ಕಿಂತ
ಇಷ್ಟು ಜನಕ್ಕೆ ನೀವು ಗುಂಡಿಟ್ಕೊಂಡು, ಇಷ್ಟು ಜನಕ್ಕೆ ಭಯ ಬೀಳ್ಸ್ಕೊಂಡು ಇಷ್ಟು ವರ್ಷ ಇದ್ದವ್ರನ್ನ ಏಕಾಏಕಿ ಕರ್ಕೊಂಬಂದು ಅವ್ರನ್ನ ಸರೆಂಡರ್ ಔಟ್ರು, ಅವ್ರ ಸಂಧಾನ ಮಾಡ್ತೀರಾ ಅಂದ್ರೆ ಯಾರು ನಂಬ್ತಾರೆ ಅಧ್ಯಕ್ಷರೇ? ಇಷ್ಟು ಜನಕ್ಕೆ, ಇಷ್ಟು ಲಕ್ಷಾಂತರ ಜನಕ್ಕೆ ತೊಂದರೆ ಕೊಟ್ಟವ್ರನ್ನ ನೀವು ಏಕಾಏಕಿ ಸರೆಂಡರ್ ಅಂದ್ರೆ ಅದನ್ನ ಸುನಿಲ್ ಅವ್ರು ಹೇಳ್ತಾ ಇರೋದು.
ಆಯ್ತು, ಈಗ ಸುನಿಲ್ ಟೈಮ್.
ಆದರೆ ಅವರ ಉದ್ದೇಶ ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಈಗ ನಕ್ಸಲೈಟ್ಸ್ಗೆ ಯಾರು ಇಲ್ಲಿ ಬೆಂಬಲ ಕೊಡ್ತಾ ಇಲ್ಲ, ನಾವೇನು ಅವ್ರ ಪರ ಏನ್ ನಿಂತಿಲ್ಲ. ಮತ್ತು ಶರಣಾಗ್ತಕ್ಕಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಹಿಂದೆನೂ ಕೂಡ ಹಿಂದೆನೂ ಕೂಡ ಆಗಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದೆ, ಆಯ್ತಾ?
ನೀವು ಕೇಳಿ, ನೀವು ನನ್ನ ಭಾಷಣ ಕೇಳಿಸ್ಲಿಲ್ಲ, ನೀವು ಅದು ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ. ನಾನು ಹೇಳ್ತಾ ಇರೋದು
ಮತ್ತೆ ನಿಮ್ಮ ಅನುಮಾನ ಏನು ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ನಿಮ್ಮ ಉದ್ದೇಶ ಏನು? ಈಗ ಅವರು ಶರಣರಾಗಬಾರ್ದು, ಅವರು ಚಟುವಟಿಕೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು, ಇದೇ ತರ ಎಲ್ಲ ಹಿಂಸಾತ್ಮಕ ಘಟನೆಗಳಾಗ್ತಾ ಇರ್ಬೇಕು, ಅದು ನಿಮ್ಮ ಉದ್ದೇಶನ?
ಹೇಳ್ತೇನೆ,
ಅಥವಾ ಇದಕ್ಕೊಂದು ಹಿತಶ್ರೀ ಆಡ್ಬೇಕು, ಇದಕ್ಕೆ ಇದನ್ನ ಒಂದು ಅಂತಿಮ ಹಂತಕ್ಕೆ ತಗೊಂಡ್ಬರ್ಬೇಕು, ಅದು ನಿಮ್ಮ ಉದ್ದೇಶನ? ಯಾರು ಬೆಂಬಲವಾಗಿ ಯಾರು ನಿಂತಿಲ್ಲ ಇಲ್ಲಿ, ಯಾರು ಕೂಡ ನಕ್ಸಲೈಟ್ಗೆ ಸಮರ್ಥನೆ ಮಾಡಬೇಕು ಅಂತ ಏನಿಲ್ಲ.
ಸಮಾಧಾನ ಆಯ್ತು, ಎಸ್ ಸಮಾಧಾನ ಆಯ್ತು.
ಆದ್ರೆ ಅನೇಕ ರಾಜ್ಯಗಳಲ್ಲಿ, ತೆಲಂಗಾಣಗಳಲ್ಲಿ ಎಷ್ಟೋ ನಕ್ಸಲೈಟ್ ಸರೆಂಡರ್ ಆಗಿದ್ದಾರೆ. ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲ ಡಕಾಯಿಟ್ಗಳು ಸರೆಂಡರ್ ಆಗಿದ್ದಾರೆ, ಪೂಲನ್ ದೇವಿನೇ ಸರೆಂಡರ್ ಆದ್ರು.
ಎಂ ಪಿ ಆಗಿದ್ದಾರೆ, ಎಂ ಪಿ ಆದರು.
ಸೊ ಅದಕ್ಕೋಸ್ಕರ ಬೇಕಾದಷ್ಟು ಆಗಿದೆ, ಎಂ ಪಿಗಳು ಕೂಡ ಆಗಿದ್ದಾರೆ, ಆಯ್ತಾ, ಎಂ ಎಲ್ ಎಗಳಾಗಿದ್ದಾರೆ. ಸೊ ದಯವಿಟ್ಟು ಸ್ವಲ್ಪ ಇದು ನೀವು ಹೇಳೋದ್ರಲ್ಲಿ ಕರೆಕ್ಟು, ಅವ್ರು ಮಾಡಿರ್ತಕ್ಕಂಥ ಘಟನೆಗಳು ಬೇಕಾದಷ್ಟಿದೆ, ಅದು ಯಾರು ಕೂಡ ಸಮರ್ಥನೆ ಯಾರು ಮಾಡ್ಕೊಳ್ತಾ ಇದ್ದಾರೆ?
ಓಕೆ, ಸುಮ್ಮನೆ ಮಾತಾಡಿ.
ಯಾರು ಮಾಡ್ಕೊಳ್ತಾ ಇಲ್ಲ,
ಎಸ್,
ಮಾನ್ಯ ಅಧ್ಯಕ್ಷರೇ, ದಿನೇಶ್ ಗುಂಡೂರಾವ್ ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ.
ಬೇಗ ಮುಗಿಸಿ.
ನಕ್ಸಲರ ಶರಣಾಗತಿಯನ್ನ ನಾನು ವಿರೋಧ ಮಾಡಲೇ ಇಲ್ಲ. ನಕ್ಸಲರ ಶರಣಾಗತಿಯ ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ಹೇಳಿದ್ ನಾನು. ಪ್ರಕ್ರಿಯೆ ಸರಿಯಾಗಿ ಹೇಳ್ತದೆ ಕೇಳಿ, ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ನೀವು ಟ್ವೀಟ್ ಮಾಡಿದ ತಕ್ಷಣ ಮುಖ್ಯಮಂತ್ರಿಗಳ ಕಚೇರಿಗೆ ಬಂದ್ಬಿಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ?
ಆಯ್ತು, ಮುಂದೆ ಸರ್.
ಈ ಕಾರಣಕ್ಕೆ ಈ ಕಾರಣಕ್ಕೆ ಈ ಕಾರಣಕ್ಕೆ ಹಾಗಾಗಿ
ಸಾಕಾಯ್ತು, ನಕ್ಸಲೈಟ್ಸ್ ಕೆಲಸ ಸಾಕಾಯ್ತು, ಬಂದ್ರು.
ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಮತ್ತೆ
ಸುಮ್ಮನೆ ನೀವೇ ಅದನ್ನ
ಸಾಕಾಯ್ತಪ್ಪ,
ಮತ್ತೆ
ನಿಮ್ಮ ಸ್ವಂತ ಒಂದು ಊಹೆಗೆ
ಬಂದ್ರಪ್ಪ.
ಸರ್
ಹೌದ್ರಿ, ನೀವು ಅವ್ರು ಯಾಕೆ ಬಂದ್ರು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು?
ಯಾರು ನಾವು ಕ್ಲೇಮ್ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿ ಹೇಳಿದ ತಕ್ಷಣ ಬಂದ್ಬಿಟ್ಟು ನಾವು ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಸರ್ ಸರ್ ದಿನೇಶ್ ಗುಂಡೂರಾವ್, ನಾನು ಇದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ನೀವು ಆಯಾಗಿದ್ದೀರಿ, ನಿಮ್ಗೆ ಅದ್ರ ತೀವ್ರತೆ ಗೊತ್ತಿಲ್ಲ. ನಮಗೆ ಅದ್ರ ತೀವ್ರತೆ ಗೊತ್ತು ಏನು ಅಂತ. ದಿನ ಬೆಳಗಾದ್ರೆ ಕಷ್ಟದಲ್ಲಿ ನಾವು ನಮಗದ್ರ ತೀವ್ರತೆ ಗೊತ್ತು.
ನಾನು ತಕ್ಷಣ ಉತ್ತರ ದಕ್ಷಿಣ ಕನ್ನಡ ಉಸ್ತುವಾರಿ ಬೆಂಗಳೂರಲ್ಲಿ ನೀವು ಇದ್ದೀರಾ, ಹಾಯಾಗಿದ್ದೀವಿ ಅಂತ ಏನರ್ಥ?
ಹಾಗಾದ್ರೆ ಹಾಗಾದ್ರೆ ಹಾಗಾದ್ರೆ
ಹಾಯಾಗಿದ್ದೀವಿ ಏನರ್ಥ? ನೀವು ಹಾಯಾಗಿದ್ದೀರ ಅಲ್ಲಿ, ಹಾಯಾಗಿರೋದು ಏನರ್ಥ ಅದು?
ಆಯ್ತು ಸರ್, ಆಯ್ತು, thank you, ಆಯ್ತು ಸರ್.
ಬೆಂಗಳೂರು ಇದ್ರೆ ನಾವು ಇರಬಾರ್ದ ಇಲ್ಲಿ? ಅಶೋಕ್ ಅವ್ರು ಇರಬಾರ್ದು ಬೆಂಗಳೂರಿನಲ್ಲಿ? ಪಾಪ ಅವ್ರು ಕೇಳಿ, ಅವ್ರ ಸ್ನೇಹಿತರು ಮುನಿರತ್ನ ಅವ್ರು ಕೇಳಿ ಏನಾಯ್ತು ಅಂತ.
ನೀವು ಸುಮ್ಮನೆ ಏನೋ ಮಾತಾಡಿದ ಅರ್ಥನೇ ಇಲ್ಲ
ಅಲ್ಲಿ ಆ ಸ್ಥಿತಿನಲ್ಲಿ ಆ ಸ್ಥಿತಿನಲ್ಲಿ
ಆಯ್ತು. ಹೊರಗ ಜನ ಯಾಕೆ ಮಸಾಲೆಗೆ ಹಾಕ್ತಾರೆ?
ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ.
ಹೌದು, ಯಾಕೆ ಒಂದು ನಿಮಿಷ ಮಾತಲ್ಲಿ ಮುಗಿಸ್ಲಿ, ಮತ್ತೆ ಮುಗಿಸ್ಬೇಕಾ ಬೇಡ?
ಸರ್. ನಿಮಗೆ ಅಧ್ಯಕ್ಷರೇ, ನಿಮಗೂ ಅದ್ರ ಪರಿಸ್ಥಿತಿಗಳು ಗೊತ್ತಿದೆ, ನಾನು ಕೇಳಕ್ ಹೋಗಲ್ಲ.
ಮುಗಿಸ್ತೀರಾ ಬೇಡ? ಈಗ ಆಯ್ತು, ಮುಂದಕ್ಕೆ ಹೋಗಿ ಮಾರ.
ನಾನು ಈ ಪ್ರಕ್ರಿಯೆಯನ್ನ ಸರಿಯಾಗ್ಲಿಲ್ಲ ಅನ್ನೋದನ್ನ ಮಾತ್ರ ನಾನೀಗ ಹಾಗಾಗಿ ನಾನೀಗ ಅದನ್ನ ವಾದ ಮಾಡ್ತಾ ಇದ್ದೇನೆ.
ಈಗ ನಕ್ಸಲಿಗಿಂತ ಕಷ್ಟ ನನ್ನ ಪರಿಸ್ಥಿತಿ ಆಗಿದೆ. ಒಮ್ಮೆ ಮುಂದಕ್ಕೆ ಹೋಗು, ಈಗ ಈಗ ಮುಂದಕ್ಕೆ ಹೋಗಿ ಬೇಗ ಮುಗಿಸಿ ಈಗ.
ಎರಡನೇದು ಮಾನ್ಯ ಅಧ್ಯಕ್ಷರೇ, ಬಹಳ ಆಶ್ಚರ್ಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.